ಲಕ್ಷ್ಮಿ ದೇವಿಯನ್ನು ಆಹ್ವಾನಿಸಲು ವಿಶೇಷ ಶುಚಿಗೊಳಿಸುವ ಆಚರಣೆಗಳು. ರಂಗೋಲಿ. ನಿಮ್ಮ ಮನೆಯ ಪ್ರವೇಶದ್ವಾರದಲ್ಲಿ ರಂಗೋಲಿಯನ್ನು ರಚಿಸುವುದು ನಿಮ್ಮ ಮನೆಯನ್ನು ಹೆಚ್ಚು ಸ್ವಾಗತಿಸುತ್ತದೆ ಮತ್ತು ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯಲು ತೆರೆದಿರುತ್ತದೆ. ಮನೆಯಲ್ಲಿ ದೀಪಗಳು ಅಥವಾ ದೀಪಗಳು ನಿಮ್ಮ ಮನೆಯಲ್ಲಿ ಬೆಳಕು ಮತ್ತು ಉಷ್ಣತೆಯನ್ನು ಹರಡಲು ಉತ್ತಮ ಮಾರ್ಗವಾಗಿದೆ. ದೀಪಗಳಿಂದ ಬರುವ ಬೆಳಕು ಕತ್ತಲೆಯನ್ನು ಹೋಗಲಾಡಿಸುತ್ತದೆ ಮತ್ತು ಸಕಾರಾತ್ಮಕತೆ ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ಹೂವುಗಳನ್ನು ಅರ್ಪಿಸುವುದು. ದೇವತೆಗೆ ಹೂವುಗಳನ್ನು ಅರ್ಪಿಸುವುದರಿಂದ ಲಕ್ಷ್ಮಿಯಲ್ಲಿ ನಿಮ್ಮ ಭಕ್ತಿ ಮತ್ತು ನಂಬಿಕೆಯನ್ನು ವ್ಯಕ್ತಪಡಿಸಲು ಸಹಾಯ ಮಾಡುತ್ತದೆ. ನೀವು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ಹೂವಿನ ಹಾರ ಅಥವಾ ತಾಜಾ ಹೂವುಗಳನ್ನು ಇಡಬಹುದು. ಮಂತ್ರಗಳನ್ನು ಪಠಿಸುವುದು. ದೇವಿಯನ್ನು ಆಹ್ವಾನಿಸಲು ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ಮತ್ತು ನಿಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಲು ಸಹಾಯ ಮಾಡುತ್ತದೆ. ನೀವು ಲಕ್ಷ್ಮಿ ಗಾಯತ್ರಿ ಮಂತ್ರ ಅಥವಾ ದೇವತೆಯನ್ನು ಆವಾಹಿಸುವ ಯಾವುದೇ ಮಂತ್ರವನ್ನು ಪಠಿಸಬಹುದು. ಲಕ್ಷ್ಮಿಯ ಪತಿಯಾದ ವಿಷ್ಣುವನ್ನು ಮೊದಲು ಪೂಜಿಸಲಾಗುತ್ತದೆ. ಆ ಸಂದರ್ಭದಲ್ಲಿ ಲಕ್ಷ್ಮಿಯು ವಿಷ್ಣುವಿನ ಮಡಿಲಲ್ಲಿ ಕುಳಿತು ಬರುತ್ತಾಳೆ. ಈ ರೀತಿಯಾಗಿ ಮಾ ಲಕ್ಷ್ಮಿ ನೀಡಿದ ಹಣವು ಎಲ್ಲಾ ಸಮೃದ್ಧಿ ಮತ್ತು ಸಂತೋಷವನ್ನು ನೀಡುತ್ತದೆ.